ಬೆಂಗಳೂರು ನಿರ್ಮಾತೃ ನಾಡಪ್ರಭು ಕೆಂಪೇಗೌಡರ 516ನೇ ಜಯಂತ್ಯೋತ್ಸವ ಇಮ್ಮಡಿ ಪುಲಿಕೇಶಿ ಕನ್ನಡ ಗೆಳೆಯರ ಬಳಗ ಬೆಂಗಳೂರು ಸಂಜಯನಗರದಲ್ಲಿ ಆಚರಣೆ ಮಾಡ್ತಾ ಇದ್ದಾರೆ. ಅಧ್ಯಕ್ಷ ಗೋಪಾಲ್ ಅವರ ಅಧ್ಯಕ್ಷತೆಯಲ್ಲಿ ಇದು ಕೆಂಪೇಗೌಡರ, ನಾಡಪ್ರಭು ಕೆಂಪೇಗೌಡರ 516ನೇ ಜಯಂತ್ಯೋತ್ಸವ ಸಂಜಯನಗರ ಮುಖ್ಯ ರಸ್ತೆಯಲ್ಲಿ ಇಮ್ಮಡಿ ಪುಲಿಕೇಶಿ ಗೆಳೆಯರ ಬಳಗ ಅಧ್ಯಕ್ಷತೆ ಗೋಪಾಲ್ ಅಧ್ಯಕ್ಷತೆಯಲ್ಲಿ ಮಾಡ್ತಾ ಇದ್ದಾರೆ. ನಾಡಪ್ರಭು ಕೆಂಪೇಗೌಡರು ಬೆಂಗಳೂರನ್ನು ಕಟ್ಟಿದ್ರು. ಇವತ್ತು ಬೆಂಗಳೂರು ಅಂತಾರಾಷ್ಟ್ರೀಯ ನಗರವಾಗಿ ಒಂದು ದೊಡ್ಡ ಹೆಸರು ಗಳಿಸಿದೆ. ಕೋಟ್ಯಾಂತರ ಮಂದಿ ಇಲ್ಲಿ ಆಶ್ರಯ ಪಡೆದಿದ್ದಾರೆ. ಕೆಂಪೇಗೌಡರು ಕಟ್ಟಿದ ಈ ದೊಡ್ಡ ನಗರ ಇವತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಒಂದು ದೊಡ್ಡ ನಗರವಾಗಿದೆ ಮತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಇದಕ್ಕೆ ಒಂದು ದೊಡ್ಡ ಹೆಸರಿದೆ. IT ರಾಜಧಾನಿ, ಉದ್ಯಾನ ನಗರ ಅಂತ ಹೆಸರು ಗಳಿಸಿದೆ. ಇವತ್ತು ಕೋಟ್ಯಾಂತರ ಮಂದಿ ಬೆಂಗಳೂರಿನಲ್ಲಿ ತಮ್ಮ ನೆಲೆ ಕಳ್ಕೊಂಡಿದ್ದಾರೆ. ಕೆಂಪೇಗೌಡ ಜಯಂತ್ಯೋತ್ಸವವನ್ನು ಈಗ ಪುಲಿಕೇಶಿ ಕನ್ನಡ ಗೆಳೆಯರ ಬಳಗ, ಇಮ್ಮಡಿ ಪುಲಿಕೇಶಿ ಕನ್ನಡ ಗೆಳೆಯರ ಬಳಗ ಸಂಜಯನಗರ ಇವರು ಆಚರಣೆ ಮಾಡ್ತಾ ಇದ್ದಾರೆ. ಇದು ಬೆಂಗಳೂರು ಸಂಜಯನಗರದ ಮುಖ್ಯ ರಸ್ತೆಯಲ್ಲಿ ಕೆಂಪೇಗೌಡರ ಜಯಂತ್ಯೋತ್ಸವವನ್ನು ಆಚರಣೆ ಮಾಡ್ತಾ ಇದ್ದಾರೆ. ಗೋಪಾಲ್ ಅಧ್ಯಕ್ಷತೆ, ಕುಬೇರ್ ನಾಯಕ್ ಸಹಿತ ಹಲವಾರು ಮಂದಿ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ಕೆಂಪೇಗೌಡರ ಪ್ರತಿಮೆಗೆ ಒಂದು ದೀಪ ಹಚ್ಚಿ ಪೂಜೆ ಸಲ್ಲಿಸಿ ಮಾಲಾರ್ಪಣೆ ಮಾಡ್ತಾ ಇದ್ದಾರೆ. ಇಲ್ಲಿ ಸಂಜಯನಗರದಲ್ಲಿ ಕೆಂಪೇಗೌಡರ ಉತ್ಸವದ ಜಯಂತ್ಯೋತ್ಸವ, 516ನೇ ಜಯಂತ್ಯೋತ್ಸವ ಆಚರಣೆ ಅಂಗವಾಗಿ.
ಸರ್, ಫುಲ್ ಕವರ್ ಮಾಡಿ.
ಬೆಂಗಳೂರು ಅಭಿವೃದ್ಧಿಪಡಿಸಿದ ಕೆಂಪೇಗೌಡರಿಗೆ,
ನಾಡಪ್ರಭು ಕೆಂಪೇಗೌಡರಿಗೆ, ಬೆಂಗಳೂರು ನಿರ್ಮಾಣ ಮಾಡಿದಂತ ಕೆಂಪೇಗೌಡರಿಗೆ, ನಾಡಪ್ರಭು ಕೆಂಪೇಗೌಡರಿಗೆ, ನಾಡಪ್ರಭು ಕೆಂಪೇಗೌಡರಿಗೆ.
ಕೆಂಪೇಗೌಡ ಜಯಂತ್ಯೋತ್ಸವ ಸಮಯದಲ್ಲಿ ರಾಜ್ಕುಮಾರ್, ಪುನೀತ್ ರಾಜ್ಕುಮಾರ್ ಪ್ರತಿಮೆಗೂ ಮಾಲಾರ್ಪಣೆ ಮಾಡ್ತಾ ಇದ್ದಾರೆ. ಈ ನಾಡು ಕಟ್ಟಿದ, ಈ ಬೆಂಗಳೂರು ನಗರವನ್ನು ಕಟ್ಟಿದ, ಬೆಂಗಳೂರು ನಗರವನ್ನು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಇಂದು ಹೆಸರು ಮಾಡಿದೆ ಕೆಂಪೇಗೌಡ ಜಯಂತ್ಯೋತ್ಸವ. ಗೋಪಾಲ್ ಅಧ್ಯಕ್ಷತೆಯಲ್ಲಿ ಕಾರ್ಯಕ್ರಮ ಇಮ್ಮಡಿ ಪುಲಿಕೇಶಿ ಗೆಳೆಯರ ಬಳಗದ ವತಿಯಿಂದ ನಡೀತಾ ಇದೆ. ಕುಬೇರ್ ನಾಯ್ಕ್ ಇದ್ದಾರೆ. ಎಲ್ಲ ಹೆಚ್ಚಾಗಿ ಪದಾಧಿಕಾರಿಗಳು ಕೆಂಪೇಗೌಡ ಜಯಂತ್ಯೋತ್ಸವವನ್ನು ಆಚರಿಸ್ತಿದ್ದಾರೆ. ಕೆಂಪೇಗೌಡರ 516ನೇ ಜಯಂತ್ಯೋತ್ಸವ ಆಚರಣೆ ಮಾಡ್ತಾ ಇದ್ದೀವಿ ಇಮ್ಮಡಿ ಪುಲಿಕೇಶಿ ಕನ್ನಡ ಗೆಳೆಯರ ಬಳಗ ವತಿಯಿಂದ. ಹೇಳಿ ಸರ್, ಇದು ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೀವಿ, ಏನೆಲ್ಲ ಮಾಡ್ತೀರಿ ಕೆಂಪೇಗೌಡರು?
ನಾವೊಂದು 18 ವರ್ಷಗಳಿಂದ ಕೆಂಪೇಗೌಡ ಜಯಂತಿ, ಅಂಬೇಡ್ಕರ್ ಜಯಂತಿ, ಕನ್ನಡ ರಾಜ್ಯೋತ್ಸವ, ರಾಮನವಮಿ ಈ ಥರ ಅನೇಕ ಸಮಾಜಮುಖಿ ಕೆಲಸಗಳನ್ನು ಇಮ್ಮಡಿ ಪುಲಕೇಶಿ ಕನ್ನಡ ಗೆಳೆಯರ ಬಳಗದಿಂದ ಆಚರಣೆ ಮಾಡ್ಕೊತ ಬಂದಿದ್ದೀವಿ. ಅದೇ ಥರ ಈ ವರ್ಷವೂ 516ನೇ ಜಯಂತಿಯನ್ನು ಆಚರಣೆ ಮಾಡ್ತಾ ಇದ್ದೀವಿ. ಮತ್ತು ಅಶ್ವಥ್ ನಗರದಿಂದ ನಾಗಶೆಟ್ಟಿಹಳ್ಳಿವರೆಗೂ ಕೆಂಪೇಗೌಡರ ಉತ್ಸವ ಇದೆ. ಅವ್ರ ಜೊತೆ ಸೇರ್ಕೊಂಡು ನಾವು ನಮ್ಮ ಸಂಘದ ವತಿಯಿಂದ ಕೆಂಪೇಗೌಡರ ಜಯಂತಿಯನ್ನು ಆಚರಣೆ ಮಾಡ್ತಾ ಇದ್ದೀವಿ. ಸಿಹಿ ಕೊಡೋ ಮೂಲಕ ಈ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ.
ನಿಮ್ಮ ಹೆಸರು ಹೇಳಿ ಸರ್.
ನಮ್ಮ ಹೆಸರು ಗೋಪಾಲ್ ಅಂತ.
ಇಮ್ಮಡಿ ಪುಲಕೇಶಿ ಬೆಳೆ ಕನ್ನಡ ಬೆಳೆ.
ಗೋಪಾಲಣ್ಣ ಅವರಿಗೆ ಜೈ.
ಹೇಳಿ ಸರ್, ಕೆಂಪೇಗೌಡರ ಬಗ್ಗೆ ಹೇಳಿ ಒಂದು ನಿಮಿಷ.
ಕೆಂಪೇಗೌಡರ ಬಗ್ಗೆ ನಾವು ಏನು ಹೇಳಂಗೆ ಇಲ್ಲ ಸರ್. ಆ ಥರ ಅಭಿವೃದ್ಧಿ ಆಗಿದೆ. ನಮ್ಮ ಕೆಂಪೇಗೌಡರು ಟವರ್ ಅಂತ ಬೇಕ್ರಿ ಸರ್ಕಲ್ಲೇ ಲಾಸ್ಟ್ ಇತ್ತು ಆವಾಗ. ಈಗ ಟೋಟಲ್ ದೊಡ್ಡಬಳ್ಳಾಪುರ, ಚಿಕ್ಕಬಳ್ಳಾಪುರ ಎಲ್ಲ ನೋಡಿ ಎಲ್ಲ ಸೇರಿಕೊಂಡಿದೆ. ಅಂಥ ವ್ಯಕ್ತಿ ತಿರ್ಗಾ ಹುಟ್ಟಿ ಬರೋದು ಕಷ್ಟ.
Okay sir, thank you. Kempegowda ಜಯಂತ್ಯೋತ್ಸವ.
ನಮಸ್ಕಾರ. ಇಡೀ ಕನ್ನಡ ನಾಡಿಗೆ ನಮ್ಮ ಕೃತಜ್ಞತೆಗಳು ಹಾಗೂ ಇಮ್ಮಡಿ ಪುಲಿಕೇಶಿ ಕನ್ನಡ ಗೆಳೆಯರ ಬಳಗದ ಇಮ್ಮಡಿ ಪುಲಿಕೇಶಿ ಸಂಘವನ್ನು ಸ್ಥಾಪನೆ ಮಾಡಿದಂಥ ನಮ್ಮ ವಿಜಯ್ ಶಿವಶಂಕರು ಹಾಗೂ
ಕೊಡಿ ಕೊಡಿ ಎಲ್ಲಾರ್ದು.
ಎಲ್ಲ ಸದಸ್ಯರು.
ಅಧ್ಯಕ್ಷರಾದಂಥ ಗೋಪಾಲ್ರು ಹಾಗೂ ಇಮ್ಮಡಿ ಪುಲಿಕೇಶದ ಸಂಘದ ಗೆಳೆಯರಿಗೆಲ್ಲ ಹೃದಯಪೂರ್ವಕ ಧನ್ಯವಾದಗಳು.
ಎಲ್ಲ ಸದಸ್ಯರು.
ಇನ್ನು 516ನೇ ಕೆಂಪೇಗೌಡರ ಜಯಂತ್ಯೋತ್ಸವವನ್ನು ಆಚರಿಸ್ತಾ ಬಂದಿದ್ದೇವೆ. ಪ್ರತಿಯೊಂದು ಕನ್ನಡ ನಾಡು ನುಡಿಗೋಸ್ಕರ ನಾವೇನೇ ಬಂದ್ರೂ ಇಲ್ಲಿ ಹೋರಾಡ್ತಾ ಇರ್ತೀವಿ. ಹಾಗಾಗಿ ಎಲ್ಲ ಕನ್ನಡ ನಾಡಿಗೆ ನಮಸ್ಕಾರ ಹಾಗೂ ಕೆಂಪೇಗೌಡರಿಗೂ ಒಂದು ಧನ್ಯವಾದಗಳು.
ಜೈ ಹಿಂದ್.
ಅನ್ನೋ ಹೆಸರನ್ನು ಕೊಟ್ಟು ಅವರು ಈ ನಾಡಿನ ದೊರೆಯಾಗಿ ಬೆಂಗಳೂರನ್ನು ಅಭಿವೃದ್ಧಿಪಡಿಸಿದ ಕೆಂಪೇಗೌಡರಿಗೆ ನಮ್ಮೆಲ್ಲರ ಕೃತಜ್ಞತೆ, ಜೈಕಾರ ಇರಲಿ.
ಕಟ್ಟಿ ಬೆಳೆಸಿದ ಕೆಂಪೇಗೌಡರ ಉತ್ಸವವನ್ನು ನಾವೆಲ್ಲರೂ ಇಮ್ಮಡಿ ಪುಲಕೇಶಿ ಬಳಗದಿಂದ ಆಚರಣೆ ಮಾಡುತ್ತಿದ್ದೇವೆ. ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದಿಂದ ಹಿಡಿದು ಇಡೀ ವಿಶ್ವಕ್ಕೆ ಹೆಸರಾಗಿರ್ತಕ್ಕಂಥ ಕೆಂಪೇಗೌಡರಿಗೆ ಜೈಕಾರ.
ಜೈ.
ಕೆಂಪೇಗೌಡರು ಈ ಬೆಂಗಳೂರನ್ನು ಕಟ್ಟಿದ್ದಾರೆ. ಅವರಿಂದ ನಾವೆಲ್ಲ ಅನ್ನ ತಿಂತಾ ಇದ್ದೀವಿ. ಅವರು ಈ ಬೆಂಗಳೂರನ್ನು ಕಟ್ಟಿಲ್ಲ ಅಂದಿದ್ರೆ ಈ ದಿನ ಇಲ್ಲಿ ಯಾರು ಬದುಕ್ತಾ ಇರಲಿಲ್ಲ. ಅವರು ದೂರದೃಷ್ಟಿಯಿಂದ ಇಟ್ಕೊಂಡು ಈ ಬೆಂಗಳೂರನ್ನು ಕಟ್ಟಿದ್ದಾರೆ. ಅದರಿಂದ ಅವರಿಗೆ ಒಂದು ಜಯಂತ್ಯೋತ್ಸವ ದಿವಸ ಶುಭಾಶಯ ಕೊಡ್ತಾ ಇದ್ದೀನಿ. ಮತ್ತು ನಮ್ಮ
ಸಂಸ್ಥಾಪಕರಾದಂಥ.
ಸಂಘದ ಸಂಸ್ಥಾಪಕರಾದಂಥ ವಿಜಯ್ ಶಿವಶಂಕರ್ ಅಣ್ಣನವರ ನೇತೃತ್ವದಲ್ಲಿ, ನಮ್ಮ ಸಂಘದ ಎಲ್ಲ ಕಾರ್ಯಕರ್ತರ ನೇತೃತ್ವದಲ್ಲಿ ಈ ಕಾರ್ಯಕ್ರಮವನ್ನು ಆಚರಣೆ ಮಾಡ್ತಾ ಇದ್ವಿ. ಎಲ್ಲರಿಗೂ ನಮಸ್ಕಾರಗಳು.
ಸರ್, ಇನ್ನ ಹಿಂದೆ ಹೋಗಿ ಫುಲ್ ಕವರ್ ಮಾಡಿ.
ಬೆಂಗಳೂರು ಅಭಿವೃದ್ಧಿಪಡಿಸಿದ ಕೆಂಪೇಗೌಡರಿಗೆ.
ನಾಡಪ್ರಭು ಕೆಂಪೇಗೌಡರಿಗೆ, ಬೆಂಗಳೂರು ನಿರ್ಮಾಣ ಮಾಡಿದಂತ ಕೆಂಪೇಗೌಡರಿಗೆ, ನಾಡಪ್ರಭು ಕೆಂಪೇಗೌಡರಿಗೆ, ನಾಡಪ್ರಭು ಕೆಂಪೇಗೌಡರಿಗೆ.